Hi guys, good morning, welcome back to my YouTube channel. ಇವತ್ತಿನ ಈ ವ್ಲಾಗಲ್ಲಿ ನಮ್ಮನೇಲಿ ವರಮಹಾಲಕ್ಷ್ಮಿ ಪ್ರಿಪ್ರೇಷನ್ ಹೇಗಿತ್ತು, ಹಾಗೆ ಪೂಜೆ ಹೇಗಾಯ್ತು ಅಂತ ತಿಳ್ಕೊಳ್ಳೋಣ ಬನ್ನಿ. ನಾನು ಪ್ರಾಪರ್ ಆಗಿ ಶಿವಮೊಗ್ಗದ ಹುಡುಗಿ ಆಗಿರೋದ್ರಿಂದ ನಾನು ಪರ್ಚೇಸಿಗೋಸ್ಕರ ಗಾಂಧಿ ಬಜಾರ್ ಹೋದೆ. ಫಸ್ಟು ಸ್ಯಾರಿ ಪರ್ಚೇಸ್ ಮಾಡೋಣ ಅಂತ ಹೋದೆ. ಆ್ಯಂಡ್ ನಾನು ಸ್ವಲ್ಪ ಸೆಮಿ ಮೈಸೂರು ಸಿಲ್ಕಲ್ಲಿ ಹುಡುಕ್ತಾ ಇದ್ದೆ ಆ್ಯಂಡ್ ಸ್ವಲ್ಪ ರೆಡ್ ಶೇಡ್ಸಲ್ಲಿ ಹುಡುಕ್ತಾ ಇದ್ದೆ. ಸೊ ಒಂದು ಸ್ಯಾರಿ ಫೈನಲ್ ಮಾಡಿ ಆ ಸ್ಯಾರಿನ ಪೂಜೆಗೋಸ್ಕರ ಪರ್ಚೇಸ್ ಮಾಡಿದೆ. ನೆಕ್ಸ್ಟ್ ನಿಮಗೆ ಗೊತ್ತಿರ್ಬೋದು, ವರಮಹಾಲಕ್ಷ್ಮಿ ಅಂದಮೇಲೆ ಪೂಜೆ ಐಟಮ್ ತೊಗೊಳೋದಿರತ್ತೆ, ಹೂ ತೊಗೊಳೋದಿರತ್ತೆ, ಹಣ್ಣು ತೊಗೊಳೋದಿರತ್ತೆ. ಸೊ ನಾನು ನೆಕ್ಸ್ಟ್ ಏನು ತೊಗೊಳೋಣ ಅಂತ ಯೋಚನೆ ಮಾಡ್ತಾ ಹೋಗುವಾಗ ನನಗೆ ಗೊತ್ತಾಗಿದ್ದೇನೆಂದರೆ, ಎಷ್ಟು ರಶ್ ಇತ್ತು ಅಂದರೆ ಗಾಂಧಿ ಬಜಾರು ನಾನು ಹೇಳೋಕ್ಕೆ ಆಗದಿರೋಷ್ಟು ರಶ್ ಇತ್ತು. ಸೊ ನಾನೇನು ಮಾಡಿದೆ ಅಂದರೆ ಮಿಕ್ಸ್ ಫ್ರೂಟ್ಸ್ನ ತಗೊಂಡು ಅಲ್ಲಿಂದ ನೆಕ್ಸ್ಟ್ ಮುಂದೆ ಹೋದೆ. ಅಲ್ಲಿ ಏನು ಫ್ಲ್ಯಾಶ್ ಆಯಿತು ನನಗೆ ಅಂತ ಅಂದರೆ ವೀಳ್ಯದೆಲೆ. ವೀಳ್ಯದೆಲೆ ರೇಟ್ ಕೂಡ ಸಿಕ್ಕಾಪಟ್ಟೆ ಜಾಸ್ತಿ ಇತ್ತು. ಹಬ್ಬ ಅಂದಮೇಲೆ ಇದೆಲ್ಲ ಕಾಮನ್ ಅಲ್ವಾ ಅಂತ ಹೇಳಿ ನಾನು ಬಂದು ಕೊಳಗ ವೀಳ್ಯದೆಲೆ ಪರ್ಚೇಸ್ ಮಾಡಿಕೊಂಡು ಮುಂದೆ ಹೋದೆ. ಅಲ್ಲಿ ಎಲ್ಲರೂ ಗುಂಪು ಕಟ್ಕೊಂಡಿದ್ರು. ಏನು ಅಂತ ನೋಡಿದ್ರೆ ಬಳೆಗಳು. ನಿಮಗೆ ಗೊತ್ತಲ್ವಾ ಹಬ್ಬ ಅಂದಮೇಲೆ ಬಳೆಗಳು ಎಷ್ಟು ಇಂಪಾರ್ಟೆಂಟ್ ಅಂತ. ಸೊ ಅಲ್ಲಿಂದ ಹಸಿರು ಬಳೆನ ಪರ್ಚೇಸ್ ಮಾಡಿಕೊಂಡೆ. ನಾನು ಅನ್ಕೊಂಡಿರೋ ಥರನೇ ಸಿಕ್ತು, ನಂಗೆ ತುಂಬಾನೇ ಖುಷಿ ಆಯಿತು. ಸ್ವಲ್ಪ ಮುಂದೆ ಬಂದಾಗ ಅಲ್ಲಿ ಬಾಗಿಣದ ಸೆಟ್ ಇಟ್ಕೊಂಡಿದ್ರು ಒಬ್ರು ತಾತ. ಬಟ್ ಅವ್ರಿಗಂತೂ ತುಂಬ ಅಂದರೆ ತುಂಬ ಕಷ್ಟ ಆಗ್ತಾ ಇತ್ತು ನಿಂತ್ಕೊಳಕ್ಕೆ ಕೊಡೋಕ್ಕೆ ಕೂಡ. ಬಟ್ ನಾನೇ ಅಲ್ಲಿಂದ ಅವ್ರಿಗೆ ಹೇಳಿ ಒಂದು ತಗೊಂಡು ಅವ್ರಿಗೆ ಅಮೌಂಟ್ ಕೊಟ್ಟು ಮುಂದೆ ಬಂದಾಗ ಅಲ್ಲಿ ನನ್ನ ಫ್ರೆಂಡ್ ಶಾಪ್ ಇತ್ತು. ಅಲ್ಲಿ ನೈವೇದ್ಯಕ್ಕೋಸ್ಕರ ಪುರಿ ಉಂಡೆ, ಕಜ್ಜಾಯ ಎಲ್ಲ ಪರ್ಚೇಸ್ ಮಾಡಿದೆ. ಅಲ್ಲಿಂದ ಮುಂದೆ ಬಂದ ತಕ್ಷಣ ತೆಂಗಿನಕಾಯಿ ಎಲ್ಲ ತಗೊಬೇಕು ಅಂತ ಫ್ಲ್ಯಾಶ್ ಆಯಿತು. ಸೊ ಅಲ್ಲಿ ತೆಂಗಿನಕಾಯಿ ತಗೊಂಡು ಫ್ಲವರ್ ಮಾರ್ಕೆಟ್ಗೆ ಹೋಗೋಣ ಅನ್ಕೊಂಡ್ರೆ ಫುಲ್ ಬ್ಯಾರಿಕೇಡ್ ಹಾಕ್ಬಿಟ್ಟಿದ್ರು, ಅಷ್ಟು ರಶ್ ಇತ್ತು. ಸೊ ಪಾರ್ಕಿಂಗ್ ಅಲ್ಲೇ ಮಾಡಿ ನಡ್ಕೊಂಡೇ ಹೋದೆ ಫ್ಲವರ್ ಮಾರ್ಕೆಟ್ಗೆ. ಅಲ್ಲಿ ಹೋಗಿ ನಾವು ರೆಗ್ಯುಲರ್ ತಗೊಳೋ ಶಾಪಲ್ಲೇ ಸ್ವಲ್ಪ ಫ್ಲವರ್ ಪರ್ಚೇಸ್ ಮಾಡಿದೆ. ಅದನ್ನ ಮುಗಿಸ್ಕೊಂಡು ಮುಂದೆ ಹೋದಾಗ ಮಲ್ಲಿಗೆ ಹೂ ಕಾಣ್ತು. ಮಲ್ಲಿಗೆ ಹೂ ಕೂಡ ತುಂಬಾ ಇಷ್ಟ ನನಗೆ. ಸೊ ಅಲ್ಲಿ ಏನ್ ಮಾಡಿದೆ ಅಂದ್ರೆ ದೇವ್ರಿಗೂ ಮಲ್ಲಿಗೆ ಹೂ ತಗೊಳೋಣ ಅಂತ ಹೇಳಿ ಒಂದ್ ಮೊಳ ಮಲ್ಲಿಗೆ ಹೂ ತಗೊಂಡು ನನ್ನ ವರಮಹಾಲಕ್ಷ್ಮಿ ಶಾಪಿಂಗ್ನ ಇಲ್ಲಿಗೆ ಮುಗಿಸ್ದೆ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಆಗಿರೋದ್ರಿಂದ ನಾನು ಬೇಗನೆ ಪೂಜೆ ಮಾಡಬೇಕು ಅಂತ ಅನ್ಕೊಂಡಿದ್ದೆ. ಅದಕ್ಕೆ ಅರ್ಲಿ ಮಾರ್ನಿಂಗ್ ಬೇಗ ಎದ್ದು ಪೂಜೆಗೆ ಎಲ್ಲ ಜೋಡಿಸ್ಕೊಂತಾ ಇದ್ದೆ. ನಿನ್ನೆ ಇದೇ ಸ್ಯಾರಿ ನಾನು ಫೈನಲ್ ಮಾಡಿರೋದು. ಸೊ ಇವತ್ತು ಲಕ್ಷ್ಮಿಗೆ ಅದನ್ನೇ ಡ್ರೇಪ್ ಮಾಡಿದ್ದೀನಿ. ಸ್ಯಾರಿ ಹೇಗೆ ಡ್ರೇಪ್ ಮಾಡಿದೆ ಅನ್ನೋದು ನಿಮಗೆ ಇನ್ಫಾರ್ಮೇಶನ್ ಏನಾದರೂ ಬೇಕಿತ್ತು ಅಂದರೆ ನನಗೆ ಕಮೆಂಟ್ ಮಾಡಿ, ಅದ್ರದ್ದು ಒಂದು ವಿಡಿಯೋ ಮಾಡ್ತೀನಿ. ನಮಗೆ ಹೇಗೆ ಪರ್ಟಿಕ್ಯುಲರ್ ಆಗಿ ಸ್ಯಾರಿಗೆ ಜ್ಯುವೆಲ್ರೀಸ್ ಅಂತ ಫೈನಲ್ ಮಾಡ್ಕೊಂಡಿರ್ತೀವೋ ದೇವರಿಗೂ ಅದೇ ಥರ ಫೈನಲ್ ಮಾಡಬೇಕು ಅನ್ನೋದು ನನಗೆ ತುಂಬ ಇಷ್ಟ. ಸೊ ಅದಕ್ಕೋಸ್ಕರ ನಾನು ದೇವರಿಗೆ ಜ್ಯುವೆಲ್ರೀಸ್ ಎಲ್ಲ ಹಾಕಿದೆ. ಆಮೇಲೆ ಜಡೆನೂ ದೇವ್ರಿಗಂತಾನೆ ನಾನು ಸಪ್ರೇಟಾಗಿ ತೊಗೊಂಡಿದ್ದೀನಿ, ಅದನ್ನು ಹಾಕಿ ಹೂವಿನ ಅಲಂಕಾರ ಎಲ್ಲ ಮುಗಿಸ್ದೆ. ಅದಾದಮೇಲೆ ನಮ್ಮನೇಲಿ ಯಾವಾಗಲೂ ಇನ್ನೊಂದು ಕಳಶ ಇಡೋ ಪದ್ಧತಿ ಇದೆ. ಅದಕ್ಕೋಸ್ಕರ ನಾನು ಇನ್ನೊಂದು ಕಳಶನ ರೆಡಿ ಮಾಡಿ ಆ ಕಳಶಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಾಕಿ ನಿನ್ನೆ ತಂದಿರೋ ನೈವೇದ್ಯದ ಐಟಮ್ನೆಲ್ಲ ನಾನು ನೈವೇದ್ಯಕ್ಕೆ ಇಡ್ತಾ ಇದ್ದೆ. ನಾನು ವರ್ಕ್ ಮಾಡೋದ್ರಿಂದ ನನಗೆ ಲೀವ್ ಪ್ರಾಬ್ಲಮ್ ಆಗಿತ್ತು. ಸೊ ಅದಕ್ಕೋಸ್ಕರ ನೈವೇದ್ಯಕ್ಕೆ ಮನೇಲಿ ಆಗಿರಲಿಲ್ಲ ಅಂತ ಹೇಳಿ ಅದು ಹೋಮ್ ಮೇಡಿಂದೇ ನನ್ನ ಫ್ರೆಂಡ್ ಶಾಪಲ್ಲೇ ಪರ್ಚೇಸ್ ಮಾಡಿದ್ದೆ. ನಾನು ಆಲ್ರೆಡಿ ಮುಂಚೆ ನಿಮಗೆ ಇದ್ರ ಬಗ್ಗೆ ವಿಡಿಯೋಲ್ಲಿ ಹೇಳಿದ್ದೀನಿ. ಹಾಗೆ ತಂದಿರೋದನ್ನೆಲ್ಲ ನೈವೇದ್ಯಕ್ಕಿಟ್ಟು, ಹಣ್ಣು ಎಲ್ಲ ನೈವೇದ್ಯಕ್ಕಿಟ್ಟು ಕ್ಲೀನಾಗಿ ಆರ್ಗನೈಸ್ಡ್ ಆಗಿ ಜೋಡಿಸ್ತಾ ಇದ್ದೆ. ಅಷ್ಟೊತ್ತಿಗೆ ಆಲ್ರೆಡಿ ಟೈಮ್ 7 o'clock ಆಗೋಗ್ಬಿಟ್ಟಿತ್ತು. ನಾನು ಅಂದ್ಕೊಂಡಿದ್ದು 8:30 ಒಳಗಡೆ ಪೂಜೆ ಮಾಡಬೇಕು ಅಂತ. ಸೊ ಬೇಗ ಬೇಗ ಮಡ್ಲಕ್ಕಿಗಂತೇಳಿ ಕಂಪ್ಲೀಟಾಗಿ ಎಲ್ಲ ಸೆಟ್ಟು ಜೋಡಿಸಿ ದೀಪಕ್ಕೆಲ್ಲ ಬೇಗ ಬೇಗ ಬತ್ತಿ ಹಾಕ್ಕೊಂಡೆ. ನಾನು ಪೂಜೆಗೆ ರೆಡಿ ಮಾಡುವಾಗ ಪಾಪ ಕೂಡ ನನಗೆ ತುಂಬ ಹೆಲ್ಪ್ ಮಾಡಿದರು. ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟಾಗಿ ರೆಡಿ ಮಾಡಿ ಇನ್ನೇನು ದೀಪ ಹಚ್ಚಬೇಕು ಅಂತ ಫೈನಲ್ ಆದ ತಕ್ಷಣ ನಾನು ಹೋಗಿ ರೆಡಿಯಾಗಿ ಬಂದೆ. ನನಗೆ ಹಬ್ಬಗಳಲ್ಲಿ ಟ್ರೆಡಿಷ್ನಲ್ ಆಗಿ ರೆಡಿ ಆಗೋಕ್ಕೆ ತುಂಬ ಇಷ್ಟ. ಸೊ ಇವಾಗ ಪೂಜೆ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ದೀಪ ಎಲ್ಲ ಹಚ್ಚಿದೆ. ಅಷ್ಟೊತ್ತಿಗೆ ಆಲ್ರೆಡಿ ಟೈಮ್ 8:15 ಆಗಿತ್ತು. ಅಂದ್ಕೊಂಡಿದ್ದ ಟೈಮಿಗೆ ನೀಟಾಗಿ ಪೂಜೆ ಆಯಿತು ಅನ್ನೋ ಖುಷಿ ನನಗೆ ತುಂಬಾ ಆಯಿತು ಇವತ್ತು. ನಾನು ಪೂಜೆ ಮಾಡಿ ಆದಮೇಲೆ ಪಾಪ ಮಂಗಳಾರತಿ ಮಾಡಿದರು. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ವರಮಹಾಲಕ್ಷ್ಮಿ ನಮ್ಮನೇಲಿ ತುಂಬ ಚೆನ್ನಾಗಾಯಿತು. ಹಾಗೆ ವಿಡಿಯೋ ನೋಡ್ತಿರೋ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ನಾನು ಲಕ್ಷ್ಮೀ ಪೂಜೆ ಮಾಡಿರೋದು ನಿಮಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ನಾನು ಲಕ್ಷ್ಮೀ ಪೂಜೆಯಲ್ಲಿ ಯೂಸ್ ಮಾಡಿರೋ ಯಾವುದಾದ್ರು ಪ್ರಾಡಕ್ಟಿನ ಲಿಂಕ್ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching.